Yes, hello and welcome. Audio ಮತ್ತು ವಿಡಿಯೋ ಕ್ಲಿಯರ್ ಆಗಿದೆಯಾ ಕನ್ಫರ್ಮ್ ಮಾಡಿರಿ. Hello and welcome. Audio ಮತ್ತು ವಿಡಿಯೋ ಕ್ಲಿಯರ್ ಆಗಿದೆಯಾ ಕನ್ಫರ್ಮ್ ಮಾಡಿರಿ. ಆಡಿಯೋ ಮತ್ತು ವಿಡಿಯೋ ಕ್ಲಿಯರ್ ಆಗಿ ಬರ್ತಾ ಇದೆಯಾ ಕನ್ಫರ್ಮ್ ಮಾಡಿರಿ. ಆಡಿಯೋ ಮತ್ತು ವಿಡಿಯೋ ಕ್ಲಿಯರ್ ಆಗಿದೆಯಾ ಕನ್ಫರ್ಮ್ ಮಾಡಿರಿ. ಎಸ್, ನಮಸ್ಕಾರ, welcome to the session Kalesh. Yes, audio ಮತ್ತು ವಿಡಿಯೋ ಕ್ಲಿಯರ್ ಆಗಿ ಬರ್ತಾ ಇದೆಯಾ? ಎಸ್, ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ ಅಂತ ಹೇಳ್ತಿದ್ದಾರೆ. Yes, very good. So ಎಲ್ಲರಿಗೂ ಕೂಡ ಸಂಕಲ್ಪ ಪಥ ಆ್ಯಪ್ಗೆ ಅಥವಾ ಸಂಕಲ್ಪ ಪಥ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತ. Good evening and welcome to the session. Yes, so ಎಲ್ಲರಿಗೂ ಕೂಡ once again good evening, very good evening. So welcome to the session. So ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸೊ ಈ ಒಂದು ಕ್ಲಾಸ್ನ ಒಳಗಡೆ ಆಡಿಯೋ ಸ್ವಲ್ಪ ಜಾಸ್ತಿ ಕೊಡಿ ಸರ್. ಓಕೆ, ಸೊ ನಿಮ್ಮದ್ರಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಕೊಟ್ಕೊಳ್ರಿ ಆಡಿಯೋ ಅದು. ಓಕೆ, ಎಸ್. ಸೊ ಇಲ್ಲಿ ನನ್ನ ಕಡೆಯಿಂದ ಮ್ಯಾಕ್ಸಿಮಮ್ ಇದೆ, ಸೊ ಆ ಕಾರಣಕ್ಕಾಗಿ ಅಲ್ಲಿಯೂ ಕೂಡ ಒಂದ್ಸಲ ನೋಡ್ಕೊಂಡಿರಿ. ಎಸ್ ಎಸ್ ಸೊ ಎಲ್ಲರೂ ಅದರಲ್ಲಿಯೂ ಕೂಡ ನಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಆಸ್ಪಿರೆಂಟ್ಸ್ ಯಾರು ಸ್ಪರ್ಧಾಕಾಂಕ್ಷಿಗಳು ಅಂತ ಹೇಳ್ತೀವಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ತಯಾರಿ ನಡೆಸ್ತಿರುವಂಥ ವಿದ್ಯಾರ್ಥಿಗಳು ಅಂತ ಕರಿತೀವಿ. ಸೊ ಇವರು ಪ್ರತಿ ವರ್ಷ ಈ ಒಂದು ಪರ್ಟಿಕ್ಯುಲರ್ ಆದಂಥ ಡಾಕ್ಯುಮೆಂಟ್ಗಾಗಿ ಕಾಯ್ತಾ ಇರ್ತಾರೆ ಅದಲ್ಲ. ಸೊ ಏನಾಗ್ಬೋದು, ಇದನ್ನು ನಾವು ಓದಿದಾಗ ಯಾವ ರೀತಿಯ ಪ್ರಶ್ನೆಗಳು ಬರ್ಬೋದು. ಸೊ ಅದು ಯಾವುದಪ್ಪ ಅಂತ ಕೇಳಿದಾಗ ಬಜೆಟ್. ಅದಲ್ಲ ಎರಡು ಬಜೆಟ್ಗಳು ಬರುತ್ತೆ, ಒಂದು ಯೂನಿಯನ್ ಬಜೆಟ್, ಕೇಂದ್ರ ಬಜೆಟ್. ನಾವಿವತ್ತು ಡಿಸ್ಕಸ್ ಮಾಡೋದಕ್ಕೆ ಹೋಗ್ತಾ ಇರೋದು ಕೇಂದ್ರ ಬಜೆಟ್ನ ಬಗ್ಗೆ. ಅದಲ್ಲದೆ ಮತ್ತೊಂದು ಬಜೆಟ್ ಯಾವ್ದು ಬರುತ್ತೆ ನಿಮಗೆ, ರಾಜ್ಯದ ಬಜೆಟ್ ಕೂಡ ಬರುತ್ತೆ. ನೀವೇನಾದರೂ ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳಿಗೆ ನೀವು ತಯಾರಾಗ್ತಾ ಇದ್ದೀರಾ ಅಂತಂದರೆ ಆವಾಗ ಎರಡೂ ಬಜೆಟ್ಗಳನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಕೇಂದ್ರ ಮಟ್ಟದ್ದು ಅಂದರೆ ಯು ಪಿ ಎಸ್ ಸಿಯ ಪರೀಕ್ಷೆಗಳಿಗೆ ತಯಾರಾಗ್ತಾ ಇದ್ರೆ ಕೇವಲ ಯೂನಿಯನ್ ಬಜೆಟ್, ಕೇಂದ್ರ ಬಜೆಟನ್ನು ನೋಡಿದ್ರೆ ಸಾಕಾಗತ್ತೆ. ಸೊ ಇವತ್ತಿನ ಸೆಷನ್ನ ನಾವೇನು ಮಾಡ್ತಾ ಇದೀವಿ ಅಂತ ಕೇಳಿದಾಗ ಒಂದು ರೀತಿಯಲ್ಲಿ ಪಾರ್ಟ್ನ ರೀತಿಯಲ್ಲಿ ಮಾಡ್ತಾ ಹೋಗ್ತೀವಿ. ಯಾಕಂದರೆ ಒಂದೇ ದಿನ ಎಲ್ಲ ಬಜೆಟ್ನ ರಿಲೇಟೆಡ್ ಆದಂಥ ಎಲ್ಲ ಡಾಕ್ಯು ಪೂರ್ತಿಯಾದಂಥ ಮಾಹಿತಿಯನ್ನು ನಾವು ಹೇಳೋದು ಆಗಲ್ಲ. ಸೊ ಆ ಕಾರಣಕ್ಕಾಗಿ ಚಿಕ್ಕ ಚಿಕ್ಕದಾದಂತಹ ಸೊ ಚಿಕ್ಕ ಚಿಕ್ಕದಾದಂಥ ವಿಡಿಯೋ ಅದರದ್ರಲ್ಲಿ ಪವರ್ಫುಲ್ ಆಗಿ ನಿಮ್ಗೆ ಏನಾಗಿರಬೇಕು, ಎಲ್ಲ ಡೀಟೇಲ್ಸ್ಗಳು ಇರಬೇಕು, ಅಂತಹ ಚಿಕ್ಕ ಚಿಕ್ಕದಾದಂಥ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀವಿ. ಓಕೆ, ಸೊ ಎಲ್ಲರೂ ತಯಾರಾಗಿದ್ದೀರಾ? ಹಾಗಾದರೆ ಸ್ವಲ್ಪ ಯೂನಿಯನ್ ಬಜೆಟ್ನ ಬಗ್ಗೆ ತಿಳ್ಕೊಳ್ಳೋಣ ಅಂತ ತಿಳ್ಕೊಂಡು ಕೇಂದ್ರ ಬಜೆಟ್ನಲ್ಲಿ ಏನೇನಾಗಿದೆ, ಕೇಂದ್ರ ಬಜೆಟ್ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾನು ಕೆಲವೊಂದು ಸ್ಟ್ಯಾಟಿಕ್ ಪ್ರಶ್ನೆಗಳನ್ನು ಮೊದಲು ಕೇಳ್ಕೊಂಡು ಹೋಗ್ತೀನಿ. ಯಾಕಂದರೆ ನಿಮಗೆ ಇದರ ಬಗ್ಗೆ ಮಾಹಿತಿ ಇದೆಯಾ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ.
ಯೂನಿಯನ್ ಬಜೆಟ್ ಅನ್ನ ನಾರ್ಮಲ್ ಆಗಿ ಯಾರು ಮಂಡನೆ ಮಾಡ್ತಾರೆ? ಸೊ ಇದನ್ನ ಮಂಡನೆ ಮಾಡುವವರು ಯಾರು? ಸೊ ಯಾರು ಮಂಡನೆ ಮಾಡ್ತಾರೆ ಹೇಳ್ತೀರಿ ನೋಡೋಣ ಕಾಮೆಂಟ್ ಬಾಕ್ಸಲ್ಲಿ ಕ್ವಿಕ್ ಆಗಿ ಆನ್ಸರ್ ಮಾಡಬೇಕು. ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡುವುದು ಯಾರು? ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಆ ಕಾರಣಕ್ಕಾಗಿ ಸಿಂಪಲ್ ಪ್ರಶ್ನೆಗಳು. ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡುವವರು ಯಾರು? ಯಾರು ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ? ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡುವವರು, yes, very good very good. So ಯಾರು ಮಂಡನೆ ಮಾಡ್ತಾರೆ ಅಂತ ಕೇಳಿದಾಗ ಫೈನಾನ್ಸ್ ಮಿನಿಸ್ಟರ್, ಹೌದಾ? Finance minister. So ಯಾರು ಮಂಡನೆ ಮಾಡ್ತಾರೆ? ಫೈನಾನ್ಸ್ ಮಿನಿಸ್ಟರ್ ಇದನ್ನ ಮಂಡನೆ ಮಾಡ್ತಾರೆ. Yes, so finance minister, yes, very good very good. So ಎಲ್ಲರೂ ಕೂಡ ಕರೆಕ್ಟಾಗಿ ಆನ್ಸರ್ ಮಾಡ್ತಾ ಇದ್ರು. ಹಣಕಾಸು ಸಚಿವರು ಇದನ್ನ ಮಾಡ್ತಾರೆ. ಸೊ ಈ ಸಲ ಏನು ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವರು ಮಾಡ್ತಾ ಇದ್ದಾರೆ. ಈಗ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಪರ್ಟಿಕ್ಯುಲರ್ ಆದಂಥ ಇದನ್ನ ಮಾಡಬೇಕಾದ್ರೆ ಏನಾದರೂ ಅವ್ರಿಗೆ ನಿರ್ಮಲಾ ಸೀತಾರಾಮನ್ ಅವ್ರದ್ದು ಏನಾದರೂ ಒಂದು ಹೊಸ ದಾಖಲೆಗೆ ಹತ್ರದಲ್ಲಿ ಬಂದ್ರ, ಏನಾದರೂ ದಾಖಲೆ ಕ್ರಿಯೇಟ್ ಆಯ್ತಾ ಅವ್ರದ್ದು, ಅಥವಾ ದಾಖಲೆಗೆ ಹತ್ರದಲ್ಲಿ ಏನಾದರೂ ಬಂದಿದ್ದಾರ ನಿರ್ಮಲಾ ಸೀತಾರಾಮನ್ ಅವರು? ಎಸ್, ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅವ್ರದ್ದು ಏನಾದರೂ ದಾಖಲೆಗೆ ಹತ್ರದಲ್ಲಿ ಬಂದಿದ್ದಾರ ಅವ್ರೀಗ? ಸೊ ಏನ್ ದಾಖಲೆಗೆ ಹತ್ತಿರವಾಗಿ ಬಂದಿದ್ದಾರೆ? ಸತತವಾಗಿ, ಸತತವಾಗಿ ಎಷ್ಟನೇ ಸಲ ಇವರು ಇದನ್ನ ಮಂಡನೆ ಮಾಡ್ತಾ ಇರೋದು? ಸತತವಾಗಿ ಒಂಬತ್ತು ಸಲ, ಸತತವಾಗಿ ಒಂಬತ್ತು ಸಲ ಬಜೆಟ್ ಅನ್ನ ಮಂಡನೆ ಮಾಡಿರುವವರು, ಸತತವಾಗಿ ಕಾನ್ಸಿಕ್ಯೂಟಿವ್ ಆಗಿ, ಹೌದಲ್ವಾ? ಎಲ್ಲೂ ಗ್ಯಾಪ್ ಇಲ್ಲ, ಸತತವಾಗಿ ಒಂಬತ್ತು ಸಲ. ಸೊ ಮತ್ತೆ ಯಾರ್ದಿದೆ ಸತತವಾಗಿ ಒಂಬತ್ತು ಸಲ? ಸೊ ಇವರನ್ನ ಬಿಟ್ಟು, ನಿರ್ಮಲಾ ಸೀತಾರಾಮನ್ ಅವರ ಬಿಟ್ಟು ಮತ್ತೆ ಯಾರ್ದಿದೆ ಸತತವಾಗಿ ಒಂಬತ್ತು ಸಲ? ಬೇರೆ ಯಾರ್ದಾರು ಇದೆಯಾ ಸತತವಾಗಿ ಒಂಬತ್ತು ಸಲ? ಎಸ್, ಒಂಬತ್ತನೇ ಕಾನ್ಸಿಕ್ಯೂಟಿವ್ ಬಜೆಟ್, ಸೊ ಕರೆಕ್ಟ್ ಇದೆ. ಎಸ್, ಮತ್ತೆ ಯಾರು ಇದು ಇದ್ದಾರಾ ನಿರ್ಮಲಾ ಸೀತಾರಾಮನ್ ಅವ್ರಿಗಿಂತ ಮುಂದೆ? ಸೊ ಇದ್ರೆ ಯಾರಿದ್ದಾರೆ? ಸೊ ಯಾರಿದ್ದಾರೆ ನಿರ್ಮಲಾ ಸೀತಾರಾಮನ್ಗಿಂತ ಜಾಸ್ತಿ ಸತತವಾಗಿ ಮಂಡನೆ ಮಂಡನೆ ಮಾಡಿರೋದು? ಮೊರಾರ್ಜಿ ದೇಸಾಯಿ ಅವರು. Yes, very good. Morarji Desai ಅವರು ಅತಿ ಹೆಚ್ಚು ಬಾರಿಗೆ ಈ ಥರ ಸತತವಾಗಿ ಮಾಡಿರೋದು. Okay, so yes, very good. So ಇದು ಒಂದೇ. ಇನ್ನು ಸ್ವಲ್ಪ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಾಗೆ, ಪಾಲಿಟಿಗೆ ಸಂಬಂಧಪಟ್ಟಾಗೆ ಪ್ರಶ್ನೆ ನೋಡೋಣ. ಯೂನಿಯನ್ ಬಜೆಟ್ ಅನ್ನ ಯಾವ ಪರ್ಟಿಕ್ಯುಲರ್ ಆದಂಥ ವಿಧಿಯ ಅಡಿಯಲ್ಲಿ ಮಂಡನೆ ಮಾಡಲಾಗುತ್ತೆ? ಭಾರತೀಯ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ನಾವು ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡ್ತೀವಿ, ಯೂನಿಯನ್ ಬಜೆಟ್ ಅನ್ನ ಮಂಡನೆ ಮಾಡ್ತೀವಿ? ಚಿದಂಬರಂ ಅವರು ಒಂಬತ್ತಿದೆ, ಎಸ್ ಕರೆಕ್ಟು. ಆದರೆ ಚಿದಂಬರಂ ಅವರು ಒಂಬತ್ತಿದ್ದಾಗ ಅಲ್ಲಿ ನಿಮ್ಗೆ ಏನಾಗುತ್ತೆ, ನಾನ್ ಕಾನ್ಸಿಕ್ಯೂಟಿವ್, ಅದಲ್ವಾ? ಕಾನ್ಸಿಕ್ಯೂಟಿವ್ ಆಗಿ ಬರಲ್ಲ, ಕಂಟಿನ್ಯೂಸ್ ಆಗಿ ಬರಲ್ಲ. ಸೊ ಅಲ್ಲಿ ನಾನ್ ಕಾನ್ಸಿಕ್ಯೂಟಿವ್ ಕೂಡ ಇದೆ. ಎಸ್, ಗೊತ್ತಿರ. ಎಸ್ ಎಸ್ ಸಿ ಪಿ ಕೆ ಅವರೇ. ಸೊ ಎಸ್, ವಿಧಿ ಯಾವುದು? ವಿಧಿ ವೆರಿ ಗುಡ್, ನೂರ ಹನ್ನೆರಡು. ಕೇಂದ್ರ ಬಜೆಟ್ ಯಾವ ವಿಧಿಯ ಅಡಿಯಲ್ಲಿ ಬರುತ್ತೆ? ನೂರ ಹನ್ನೆರಡನೇ ವಿಧಿಯಲ್ಲಿ ಬರುತ್ತೆ, ನೀ ನೂರ ಹನ್ನೆರಡು. ಅದೇ ರಾಜ್ಯ ಸರ್ಕಾರದ ಬಜೆಟ್ ಆಗಿದ್ರೆ ಅದು ಏನಾಗುತ್ತೆ? ನೂರ ಎರಡರಲ್ಲಿ ಬರುತ್ತೆ, ಸಾರಿ ಎರಡು ನೂರ ಎರಡರಲ್ಲಿ ಬರುತ್ತೆ. ಓಕೆ, ಸೊ ರಾಜ್ಯ ಸರ್ಕಾರದಾದರೆ ಎರಡು ನೂರ ಎರಡು. Yes, very good. ಕೇಂದ್ರ ಸರ್ಕಾರದ ಬಜೆಟ್ ಯಾವುದರ ಅಡಿಯಲ್ಲಿ ಮಂಡನೆ ಆಗುತ್ತೆ? ನೂರ ಹನ್ನೆರಡರ ಅಡಿಯಲ್ಲಿ ಮಂಡನೆ ಆಗುತ್ತೆ. ಓಕೆ, ಸೊ ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರದ ಬಜೆಟ್ ಏನಾಗುತ್ತೆ? ಎರಡು ನೂರ ಎರಡರ ಅಡಿಯಲ್ಲಿ ಮಂಡನೆ ಆಗುತ್ತೆ. ಈ ಯೂನಿಯನ್ ಬಜೆಟ್ ಅಂತಂದಾಗ ನಿಮ್ಮ ಪ್ರಕಾರ ಕೇವಲ ಒಂದೇ ಒಂದು ಡಾಕ್ಯುಮೆಂಟ್ ಬರುತ್ತಾ ಅಥವಾ ಬಹಳಷ್ಟು ಡಾಕ್ಯುಮೆಂಟ್ಗಳು ಬರುತ್ತಾ? ಏನಾಗುತ್ತೆ? ಒಂದೇ ಒಂದು ಈ ಥರದ ಡಾಕ್ಯುಮೆಂಟ್ ಬರುತ್ತಾ ಅಥವಾ ಬಹಳಷ್ಟು ಡಾಕ್ಯುಮೆಂಟ್ಗಳಿರುತ್ತಾ? ಸೊ ಏನಾಗಿರುತ್ತೆ ಬಜೆಟ್ ಅಂತಂದಾಗ ಒಂದೇ ಡಾಕ್ಯುಮೆಂಟ್ ಇರುತ್ತಾ ಅಥವಾ ಬಹಳಷ್ಟು ಡಾಕ್ಯುಮೆಂಟ್ಗಳಿರುತ್ತಾ? ಸೊ ಇದು ಒಂದು ಡಾಕ್ಯುಮೆಂಟ್ ಅಲ್ಲ, ನೆನಪಲ್ಲಿ, ಇದರ ಜೊತೆಯಲ್ಲಿ ಬಹಳಷ್ಟು ಡಾಕ್ಯುಮೆಂಟ್ಗಳಿರುತ್ತೆ. ಅದರಲ್ಲಿ ಎರಡು ಡಾಕ್ಯುಮೆಂಟ್ಗಳು ಇದ್ರ ಮೇಲೆ ರಿಪೀಟೆಡ್ ಆಗಿ ಪ್ರಶ್ನೆಗಳು ಬಂದಿದೆ. ಸೊ ಅದು ಯಾವುದು ಅಂತ ಕೇಳಿದಾಗ those documents which are so which are mandatory under F R B M act ಅಂತೇಳಿ ಬರ್ತದ. ಎಫ್ ಆರ್ ಬಿ ಎಂ ಕಾಯ್ದೆಯ ಅಡಿಯಲ್ಲಿ ಮ್ಯಾಂಡೇಟರಿ ಆಗಿರುವಂಥ ಎರಡು ಬರುತ್ತೆ. ಎಫ್ ಆರ್ ಬಿ ಎಂ ಕಾಯ್ದೆಯ ಅಡಿಯಲ್ಲಿ ಮ್ಯಾಂಡೇಟರಿ ಆಗಿರುವಂಥ ಎರಡು ಬರುತ್ತೆ, ನೆನಪಲ್ಲಿರಲಿ. ಎಫ್ ಆರ್ ಬಿ ಎಂ ಕಾಯ್ದೆಯ ಅಡಿಯಲ್ಲಿ ಬರೋದು ಮ್ಯಾಕ್ರೋ ಎಕನಾಮಿಕ್ ಸ್ಟೇಟ್ಮೆಂಟ್ ಅಂತ ಕರೀತಾರೆ, ಮ್ಯಾಕ್ರೋ ಎಕನಾಮಿಕ್ ಸ್ಟೇಟ್ಮೆಂಟ್. ಸೊ ಆ ಥರದ ಎರಡು ಬರುತ್ತೆ, ಸ್ಟ್ರಾಟಜಿ ಸ್ಟೇಟ್ಮೆಂಟ್ ಮತ್ತೆ ಎಸ್. ಸೊ ಇದರ ಅಡಿಯಲ್ಲಿ ಏನಿದೆ ನಿಮಗೆ ಭಾಳಷ್ಟು ಡಾಕ್ಯುಮೆಂಟ್ಗಳಿರುತ್ತೆ ಅನ್ನೋದು ನೆನಪಲ್ಲಿ. ಒಂದೇ ಡಾಕ್ಯುಮೆಂಟ್ ಅಲ್ಲ, ಭಾಳಷ್ಟು ಡಾಕ್ಯುಮೆಂಟ್ಗಳು ಬರುತ್ತೆ. ಸೊ ಈಗ ಕೇಂದ್ರ ಬಜೆಟ್ಗೆ ಸಂಬಂಧಪಟ್ಟ ಹಾಗೆ ಈ ಸಲದ ಬಜೆಟ್ನ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ನಾರ್ಮಲ್ ಆಗಿ ಈ ಬಜೆಟ್ ಅನ್ನ ಏನ್ ಮಾಡ್ತಾರೆ, ಫೆಬ್ರವರಿ ಮೊದಲ ಕೆಲಸದ ದಿನ ತರ್ತಾರೆ. ಫೆಬ್ರವರಿ ಮೊದಲ ಕೆಲಸದ ದಿನ, okay, February first working day ಅಂತ ಕರೀತಾರೆ. ಸೊ ಈಗ ಇದು ನೋಡ್ರಿ, ನಾರ್ಮಲ್ ಆಗಿ ನಾವೇನ್ ಹೇಳ್ತೀವಿ, ಫೆಬ್ರವರಿ ಫಸ್ಟ್ ವರ್ಕಿಂಗ್ ಡೇ ಮೊದಲ ಕೆಲಸದ ದಿನ ಬರಬೇಕಿತ್ತು. ಆದ್ರೆ ಈ ಸಲ ಏನ್ ಮಾಡಿದ್ದಾರೆ, ಈ ಸಲ ಯಾಕೆ ಇದು ಸ್ವಲ್ಪ ಡಿಫರೆಂಟ್ ಆಗತ್ತೆ ಅಂತ ಕೇಳಿದಾಗ, ಈ ಸಲ ಕೆ ಫೆಬ್ರವರಿ ಒಂದು ಏನಾಗಿತ್ತು ನಿಮಗೆ, ರವಿವಾರ ಬಂದಿತ್ತು. ಇದು ಆಕ್ಚುಲಿ ಏನಲ್ಲ, ಇದು ಕೆಲಸದ ದಿನ ಅಲ್ಲ, ರವಿವಾರ ಕೆಲಸದ ದಿನ ಅಲ್ಲ. ಆದ್ರೂ ಏನ್ ಮಾಡಿದ್ದಾರೆ, ರವಿವಾರನೇ ಇದನ್ನ ಮಂಡನೆ ಮಾಡಿದ್ದಾರೆ, ನೆನಪಲ್ಲಿರ್ಲಿ. ಸೊ ನಾವೇನ್ ಮಾಡಿದ್ವಿ, ಫೆಬ್ರವರಿ ಮೊದಲನೇ ಕೆಲಸದ ದಿನ ಬಜೆಟ್ ಅನ್ನ ಮಂಡನೆ ಮಾಡಬೇಕು ಅಂತ ಹೇಳ್ತಿದ್ವಿ. ಆದ್ರೆ ಫೆಬ್ರವರಿ ಮೊದಲನೇ ಕೆಲಸದ ದಿನ ಇವ ಈ ಸಲ ಏನಾಗಿದೆ, ರವಿವಾರ ಬಂದಿದೆ. ಆದ್ರೂ ಕೂಡ ನಾವೇನ್ ಮಾಡಿದ್ವಿ, ಫೆಬ್ರವರಿ ಮೊದಲನೇ ತಾರೀಕೆ ಇದನ್ನ ಮಾಡಿದ್ವಿ. ಅದಲ್ಲದೆ ನೀವು ಇದನ್ನು ಕೂಡ ನೋಡ್ಬೋದು, ಸ್ಟಾಕ್ ಮಾರ್ಕೆಟ್ಗಳು ಕೂಡ ಆ ದಿವಸ ಏನಾಗಿತ್ತು, ಸ್ಪೆಷಲ್ ಒಕೇಶನ್, ವಿಶೇಷವಾದಂಥ ದಿನ, ಬಜೆಟ್ ಬರೋದು ವಿಶೇಷವಾದಂಥ ದಿನ ಅಂತ ಹೇಳ್ಕೊಂಡು ಸ್ಟಾಕ್ ಎಕ್ಸ್ಚೇಂಜ್ ನಾರ್ಮಲ್ ಆಗಿ ಏನಾಗಿರುತ್ತೆ, ಶನಿವಾರ ರವಿವಾರ ಕ್ಲೋಸ್ ಆಗಿರುತ್ತೆ. ಆದ್ರೆ ರವಿವಾರ ಏನ್ ಮಾಡಿದ್ರು, ಇದನ್ನ ಓಪನ್ ಮಾಡಿದ್ರು, ರವಿವಾರ ಓಪನ್ ಮಾಡಿದ್ರು, ನೆನಪಲ್ಲಿರ್ಲಿ. ಓಕೆ, ರವಿವಾರ ಇದನ್ನ ಓಪನ್ ಮಾಡಿದ್ರು. ಕ್ಲಿಯರ್ ಆಗಿದೆ?
ಓಕೆ, ಸೊ ಎರಡು ಫೆಬ್ರವರಿ ಮೊದಲ ಕೆಲಸದ ದಿನ. ಸೊ ಎರಡನೇ ತಾರೀಕು ಸೋಮವಾರ, ಅದಲ್ಲ ಎರಡನೇ ತಾರೀಕು ಸೋಮವಾರ, ಎರಡು ಸಂಡೇ ಅಲ್ಲ. ಹಾಂ, ಸೊ ಒಂದು ಸ ರವಿವಾರ ಆಗಿತ್ತು. ಕ್ಲಿಯರ್ ಆಗಿದೆಯಲ್ಲ? ಎಸ್. ಸ್ಟಾಕ್ ಮಾರ್ಕೆಟ್ಗಳನ್ನು ಕೂಡ ನಾವೇನು ಮಾಡಿದ್ವಿ, ಸ್ಪೆಷಲ್ ಆಗಿ ಓಪನ್ ಮಾಡಿದ್ವಿ. ಅದಕ್ಕಾಗಿ ನಾನು ಹೇಳ್ತಾ ಇರೋದು ಏನಂತ ಕೇಳಿದಾಗ, ನಮಗೆ ಬರ್ಕೊಂಡಿರೋದೇನಪ್ಪ ಅಂತ ಕೇಳಿದಾಗ ಮೊದಲ ವರ್ಕಿಂಗ್ ಡೇ, ಮೊದಲ ಕೆಲಸದ ದಿನ ಅನ್ನೋದು ಬರ್ಕೊಂಡಿದೆ. ಆದರೆ ಆ್ಯಕ್ಚುಲಿ ಏನು ಮಾಡ್ತಿದೀವಿ ಇಲ್ಲಿ, ಕೆಲಸದ ದಿನ ಅಲ್ಲದೆ ಇರೋ ದಿನನೂ ಕೂಡ ನಾವೇನು ಮಾಡಿದೀವಿ, ಸೊ ಇದನ್ನ ಮಂಡನೆ ಮಾಡಿದೀವಿ ಅನ್ನೋದು ನಿಮ್ಗೆ ಗೊತ್ತಿರಲಿ. ಕೆಲಸದ ದಿನ ಅಲ್ಲದೆ ಇದ್ರೂ ಕೂಡ ಏನು ಮಾಡಿದೀವಿ, ಅದನ್ನ ಮಂಡನೆ ಮಾಡಿದೀವಿ. ಸೊ ಇದು ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾಹಿತಿ. ಇನ್ನು ಈ ಫೆಬ್ರವರಿ ಒಂದನೇ ದಿನವನ್ನ ಇವರು ಹೇಳಬೇಕಾದ್ರೆ ಸ್ಪೀಚ್ನ ಒಳಗಡೆ ಎರಡನ್ನ ಮೆನ್ಷನ್ ಮಾಡಿದ್ದಾರೆ. ಒಂದು ಮಾಘ ಪೂರ್ಣಿಮೆಯನ್ನ ಮೆನ್ಷನ್ ಮಾಡಿದ್ದಾರೆ, ಇನ್ನೊಂದು ಗುರು ರವಿದಾಸ ಜಯಂತಿಯನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ಎರಡರ ಒಂದು ಪುಣ್ಯ ದಿನ ಫೆಬ್ರವರಿ ಒಂದು, ಅದಕ್ಕಾಗಿ ನಾವು ಇವತ್ತು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರು. ಇದು ಗುರು ರವಿದಾಸ ಜಯಂತಿ ಹೆಸರು ಬಂದಿರೋದ್ರಿಂದಾಗಿ ನಾನು ಮತ್ತೊಂದನ್ನು ಇದಕ್ಕೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ನಾವೇನ್ ಮಾಡಿದ್ವಿ, ಒಂದು ಏರ್ಪೋರ್ಟ್ನ ಹೆಸರನ್ನ ಗುರು ರವಿದಾಸ ಏರ್ಪೋರ್ಟ್ ಅಂತೇಳಿ ಹೆಸರು ಮರುನಾಮಕರಣ ಮಾಡಿದ್ವಿ. ಯಾವ ಏರ್ಪೋರ್ಟ್ನ ಹೆಸರನ್ನ ಈ ತರ ಮರುನಾಮಕರಣ ಮಾಡಿದ್ವಿ ಅಂತ ಹೇಳ್ತೀರಾ ನೋಡೋಣ. ಮರುನಾಮಕರಣ ಮಾಡಿರೋದು ಯಾವ ಒಂದು ಏರ್ಪೋರ್ಟ್ ಅಥವಾ ಅಂತರ ನಮ್ಮ ಅಂತಾರಾಷ್ಟ್ರೀಯ ಅಂತ ಹೇಳೋದಕ್ಕಲ್ಲ, ರಾಷ್ಟ್ರೀಯ ವಿಮಾನ. ಸೊ ಇದನ್ನ ನಾವು ಹೇಳ್ಬೇಕಾದ್ರೆ ಎಸ್, ಗುರು ರವಿದಾಸ ಅಂತ ಹೇಳ್ಕೊಂಡು ಹೇಳಿದ್ವಿ. ಹಾ, ಎರಡನೇ ಬಾರಿ ಸಂಡೇ ಬಜೆಟ್ ಮಂಡನೆ ಅಂತ ಹೇಳ್ತೀರಾ? ಓಕೆ, ಸರಿ ಸರಿ, ಸಾರಿ. ಸೊ ಇದನ್ನ ಯಾವ್ದನ್ನ ತಗೊಂಡಿದೀವಿ? ಅದಂಪುರ. ಓಕೆ, ಅದಂಪುರ. ಸೊ ಅದಂಪುರ ಏನಿದೆ, ಅದಂಪುರ ಈ ಒಂದು ಸೊ ಏರ್ಪೋರ್ಟ್ನ ಹೆಸರನ್ನ ನಾವೇನ್ ಮಾಡಿದ್ವಿ, ಚೇಂಜ್ ಮಾಡಿದ್ವಿ, ಗುರು ರವಿದಾಸ ಏರ್ಪೋರ್ಟ್ ಅಂತ ತಗೊಂಡಿದ್ವಿ ಅದಂಪುರ್. ನೆನಪಲ್ಲಿ ಅದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ರಿ. ಸೊ ಇದು ಫೆಬ್ರವರಿ ಒಂದಕ್ಕೆ ನಾವು ಈ ಥರ ಮಾಡಿದ್ವಿ. ಸೊ ನೆಕ್ಸ್ಟ್, ಹಾಗಾದ್ರೆ ಇದರಲ್ಲಿ ಏನನ್ನ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಕೇಳಿದಾಗ, Viksit Bharat balancing ambition with inclusion ಅಂತ ಕರಿತೀವಿ. ಸೊ ಏನನ್ನ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದನ್ನ ಅಬ್ಸರ್ವ್ ಮಾಡ್ರಿ. ನಾವೇನ್ ಮಾಡ್ತಾ ಇದೀವಿ, ವಿಕಸಿತ ಭಾರತವನ್ನ ಸೊ ಹೊಂದಬೇಕು ಅಂತ ಹೇಳಿದ್ರೆ ಅಭಿವೃದ್ಧಿ ಹೊಂದಿರುವಂತ ಭಾರತವನ್ನ ಯಾವ ಟೈಮ್ ಲೈನು, ಯಾವ ವರ್ಷದ ಒಳಗಡೆ ನಾವು ವಿಕಸಿತ ಭಾರತವನ್ನ, ಅಭಿವೃದ್ಧಿ ಹೊಂದಿದಂತ ಭಾರತವನ್ನು ಹೊಂದಬೇಕು ಅಂತ ಹೇಳ್ತಿದ್ವಿ. ಎಸ್, ಸೊ ವಿಕಸಿತ ಭಾರತ ಯಾವ ವರ್ಷ ಅಚೀವ್ ಮಾಡಬೇಕು ಅಂತ ಹೇಳ್ತಿದ್ವಿ. ನಮ್ಮ ಟಾರ್ಗೆಟ್ ಯಾವಾಗಿದೆ? ಭಾರತವನ್ನ ಅಭಿವೃದ್ಧಿ ಹೊಂದಿದ ಭಾರತವನ್ನಾಗಿ ಮಾಡಬೇಕು ಅನ್ನುವಂಥ ಟಾರ್ಗೆಟ್ ಇರೋದು ಯಾವಾಗ, ಯಾವ ವರ್ಷಕ್ಕಿದೆ ನಮಗೆ ಆ ಟಾರ್ಗೆಟು? ಟಾರ್ಗೆಟ್ ಇರೋದು ಎರಡು ಸಾವಿರದ ನಲವತ್ತ ಏಳು, ಹೌದಲ್ವಾ? ಎರಡು ಸಾವಿರದ ನಲವತ್ತೇಳು. ಅಥವಾ ಅದನ್ನೇ ನಾವೇನು ಕೇಳ್ತೀವಿ, ಇಂಡಿಯಾ ಅಟ್ ಹಂಡ್ರೆಡ್, ಭಾರತದ ನೂರನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವಂಥ ಸಂದರ್ಭ. ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ನಮಗೆ ಸ್ವಾತಂತ್ರ್ಯ ಸಿಕ್ಕಿರೋದು. ನೂರು ವರ್ಷದ ಆಚರಣೆ ಅಂದರೆ ಎರಡು ಸಾವಿರದ ನಲವತ್ತೇಳು. ಎರಡು ಸಾವಿರದ ನಲವತ್ತೇಳಕ್ಕೆ ನಾವೇನಾಗಿರ್ಬೇಕು, ಭಾರತ ವಿಕಸಿತವಾಗಿರಬೇಕು, ಅಭಿವೃದ್ಧಿ ಹೊಂದಿದಂಥ ದೇಶವಾಗಿರಬೇಕು ಅಂತ ಹೇಳ್ತೀವಿ.
ಸೊ ಈಗ ನಾವೇನು ಹೇಳ್ತಿದೀವಿ, ಈ ವಿಕಸಿತ ಭಾರತವನ್ನ ನಾವೇನಾದ್ರೂ ಅಪ್ರೋಚ್ ಮಾಡೋದಕ್ಕೆ ಹೋಗ್ತಿದೀವಿ ಅಂತಂದ್ರೆ, ಈಗ ಸಪೋಸ್ ಥಿಂಕ್ ಮಾಡಿ, ನಾವೇನು ಹೇಳ್ಬೇಕಾಯ್ತು ಹಾಗಾದ್ರೆ ಜಿ ಡಿ ಪಿ ಜಾಸ್ತಿ ಆಗ್ತಾ ಹೋಗುವಂತ ಒಂದು ಇದನ್ನ ಪರಿಕಲ್ಪನೆ ಹೇಳ್ಬೇಕು. ಜಿ ಡಿ ಪಿ ಏನಾಗ್ತಾ ಹೋಗ್ಬೇಕು, ಜಾಸ್ತಿ ಆಗ್ತಾ ಹೋಗ್ಬೇಕು. ಈ ಜಿ ಡಿ ಪಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತಂದಾಗ ಇದರ ಜೊತೆ ಜೊತೆಯಲ್ಲಿ ಎಲ್ಲರ ಆದಾಯ ಏನಾದರೂ ಜಾಸ್ತಿ ಆಗ್ತಿರುತ್ತಾ ಅಥವಾ ಕೆಲವೇ ಕೆಲವು ಜನರ ಆದಾಯ ಜಾಸ್ತಿ ಆದಾಗ ಕೂಡ ನಿಮಗೆ ಜಿ ಡಿ ಪಿ ಜಾಸ್ತಿ ಆಗ್ಬೋದಾ? ಏನಾಗ್ಬೋದು? ಜಿ ಡಿ ಪಿ ಜಾಸ್ತಿ ಆಗಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಗೆ ಏನಿರೋದು ಒಂದೇ ಒಂದು ನ್ಯಾಷನಲ್ ಇನ್ಕಮ್ ಅನ್ನು ಜಾಸ್ತಿ ಮಾಡಬೇಕು ಅನ್ನುವಂಥ ಒಂದು ಟಾರ್ಗೆಟ್ ಇರುತ್ತೆ. ಈಗ ನ್ಯಾಷನಲ್ ಇನ್ಕಮ್ ಜಾಸ್ತಿ ಆಗ್ತಾ ಇರಬೇಕಾದ್ರೆ ಎಲ್ಲರ ಆದಾಯ ಒಟ್ಟೊಟ್ಟಿಗೆ ಜಾಸ್ತಿ ಆಗ್ತಿರತ್ತೋ ಅಥವಾ ಕೆಲವೇ ಕೆಲವು ವ್ಯಕ್ತಿಗಳ ಆದಾಯ ಮಾತ್ರ ಜಾಸ್ತಿ ಆಗ್ಬೋದಾ? ಏನಾಗ್ಬೋದು ನಿಮ್ಮ ಪ್ರಕಾರ? ಏನಾಗ್ಬೋದು ನ್ಯಾಷನಲ್ ಇನ್ಕಮ್ ಜಾಸ್ತಿ ಆಗ್ತಾ ಹೋಗ್ಬೇಕಾದ್ರೆ ಏನಾಗ್ಬೋದು ನಿಮ್ಮ ಪ್ರಕಾರ? ಎಲ್ಲರ ಆದಾಯ ಒಟ್ಟಿಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅನ್ಕೋತೀರಾ? ಇಲ್ಲ. ಸೊ ಇಲ್ಲೇನಾಗುತ್ತೆ, ಕೆಲವೇ ಕೆಲವು ವ್ಯಕ್ತಿಗಳು ಯಾರು ರಿಚ್ ಆಗಿರ್ತಾರೋ, ಶ್ರೀಮಂತರು ಶ್ರೀಮಂತರಾಗಿರ್ತಾರೆ ಅಂತ ಹೇಳ್ತೀವಲ್ಲ, rich becomes richer, poor becomes poorer ಅಂತ ಕರಿತಾರೆ. ಯಾರು ಶ್ರೀಮಂತರು ಇರ್ತಾರೋ ಅವ್ರು ಏನಾಗ್ಬಿಡ್ತಾರೆ, ಅವ್ರು ಶ್ರೀಮಂತರಾಗ್ತಾರೆ. ಸೊ ಇದನ್ನ ಹೇಳ್ತಾ ಇದ್ದಾರೆ. ಇಲ್ಲೇನ್ ಮಾಡಬಾರ್ದು, ನಾವು ಜಿ ಡಿ ಪಿ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಇನ್ಕ್ಲೂಷನ್ ಅನ್ನ ಬಿಡೋದಲ್ಲ. ಇನ್ಕ್ಲೂಷನ್ ಅಂದ್ರೆ ಏನು? ಎಲ್ಲರನ್ನ ಒಳಗೊಂಡಂತ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಿದ್ದಾರೆ ಅವರು. ವಿಕಸಿತ ಭಾರತ ಅಂದಾಗ ಜಸ್ಟ್ ಜಿ ಡಿ ಪಿ ಜಾಸ್ತಿ ಮಾಡೋದಲ್ಲ, ಎಲ್ಲರನ್ನ ಒಳಗೊಂಡಂತ ಒಂದು ಬೆಳವಣಿಗೆಯನ್ನ ನೋಡಬೇಕು ಅಂತ. ಓಕೆ, ಸೊ ಅದನ್ನ ಸೊ ಇಲ್ಲಿ ಇನ್ಕ್ಲೂಷನ್ ಅಥವಾ ಅಂತರ್ಗತ ಬೆಳವಣಿಗೆ ಅಂತ ಕರಿಬೋದು, ಅಥವಾ ಅದನ್ನೇ ಎಲ್ಲರನ್ನ ಒಳಗೊಂಡಂತ ಬೆಳವಣಿಗೆ ಅಂತ ಕರಿಬೋದು. ಎಲ್ಲರನ್ನ ಒಳಗೊಂಡಂತ ಬೆಳವಣಿಗೆ. ಹಾಗಾದ್ರೆ ಈ ಎಲ್ಲರನ್ನ ಒಳಗೊಂಡಂತ ಬೆಳವಣಿಗೆ ಆಗಬೇಕು ಅಂದ್ರೆ ಏನಾಗಬೇಕು ಅಂತ ಕೇಳ್ತದೆ. ಎಲ್ಲರನ್ನ ಬೆಳವಣಿಗೆ, ಎಲ್ಲರನ್ನ ಒಳಗೊಂಡಂತ ಬೆಳವಣಿಗೆ ಆಗ್ಬೇಕು ಅಂತಂದಾಗ ಆಕ್ಷನ್ ಓವರ್ ಆಂಬಿವಲೆನ್ಸ್. ಅದರ ಅರ್ಥ ಏನು? ನಾವು ಯಾವ ರೀತಿಯ ನೀತಿಗಳನ್ನ ತರ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಏನಾಗಿರ್ಬಾರ್ದು, ಡೌಟ್ ಇರಬಾರ್ದು. ನಾವೇನ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ನೇರ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಸೊ ಆ ನೇರ ಕ್ರಮಗಳನ್ನ ಹೇಳ್ತಿದ್ರು. So we should not have a dilemma. Dilemma ಅಂದ್ರೆ ಏನು? ನಮಗೆ ಯಾವುದನ್ನ ಮಾಡಬೇಕು, ಯಾವುದನ್ನ ಬಿಡಬೇಕು, ಇದರ ಬಗ್ಗೆ ಸೂಕ್ತವಾದಂಥ ಪರಿಹಾರಗಳು ಗೊತ್ತಿಲ್ಲದೆ ಇರೋದಲ್ಲ, ಅದನ್ನ ತಿಳ್ಕೊಂಡು ನಾವೇನ್ ಮಾಡಬೇಕು, ಅದನ್ನ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ಸೊ ಅದರ ಜೊತೆಯಲ್ಲಿ ರಿಫಾರ್ಮ್ ಓವರ್ ರಿಟಾರಿಕ್. ರಿಟಾರಿಕ್ ಅಂದ್ರೆ ಏನು? ಅಲಂಕಾರ ಭರಿತವಾದಂಥ ಮಾತುಗಳಿಗಿಂತ ನಮ್ಗೇನ್ ಬೇಕು ಅಂತಂದಾಗ ಹೇಳ್ತಾರೆ ಸುಧಾರಣೆ ಬೇಕು ಅಂತ ಹೇಳ್ತಾರೆ. ನಮಗೆ ಅಲಂಕಾರ ಬೇಡ, ನಮಗೆ ಸುಧಾರಣೆ ಬೇಕು ಅಂತ ಹೇಳ್ತಾರೆ. ಓಕೆ, ಸೊ ಅದೇ ರೀತಿಯಲ್ಲಿ ಪೀಪಲ್ ಓವರ್ ಪಾಪ್ಯುಲಿಸಮ್. ಜನಪ್ರಿಯತೆ ಬೇಡ, ಜನಪ್ರಿಯತೆ ಬೇಡ ನಮಗೆ, ನಮ್ಗೇನ್ ಬೇಕು ಅಂತ ಹೇಳ್ತಾರೆ, ಜನ ಬೇಕು ಅಂತ ಹೇಳ್ತಾರೆ. ಅಂದ್ರೆ ಜನರ ಅಭಿವೃದ್ಧಿ ಆಗ್ಬೇಕು, ಜನಪ್ರಿಯತೆಯ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಈಗ ನಮ್ಮಲ್ಲಿ ರಾಜಕೀಯವನ್ನ ನೀವು ನೋಡಿದ್ರೆ ಈ ಮಾತನ್ನ ನೀವೇನ್ ಮಾಡಲ್ಲ, ಒಪ್ಕೊಳ್ಳೋದೇ ಇಲ್ಲ. ಎಲ್ಲಾ ಕಡೆ ನೀವೇನಾದ್ರೂ ನೋಡ್ತೀರಾ ಅಂದ್ರೆ ಜನಪ್ರಿಯತೆಯ ಬಗ್ಗೆ ಹಿಂದಕ್ಕೆ ಹೋಗ್ತೀವಿ ನಾವು. ಆದ್ರೆ ಹೇಳಬೇಕಾದ್ರೆ ನಾವೇನ್ ಹೇಳ್ತಿದ್ವಿ, ಜನಪ್ರಿಯತೆ ಬೇಡ, ನಮ್ಗೇನ್ ಬೇಕು, ಜನ ಬೇಕು. ಅಂದ್ರೆ ಜನರಿಗೆ ಇಂಪ್ರೂವ್ಮೆಂಟ್ ಲಾಂಗ್ ಟರ್ಮ್ ಅಲ್ಲಿ ಆಗ್ಬೇಕು ಅಂತಂದ್ರೆ, ದೀರ್ಘಾವಧಿಯಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತಂದ್ರೆ ಆವಾಗ ನೀವೇನ್ ಮಾಡೋದಕ್ಕಾಗಲ್ಲ, ಜನಪ್ರಿಯ ಯೋಜನೆಗಳಿಗೆ ಹೋಗೋದಕ್ಕಾಗಲ್ಲ. ಆವಾಗ ರ್ಯಾಷನಲ್ ಆದಂತ, ಪ್ರಾಗ್ಮ್ಯಾಟಿಕ್ ಆದಂತಹ ಒಂದು ಯೋಜನೆಗಳಿಗೆ ಹೋಗ್ಬೇಕಾಗತ್ತೆ. ಓಕೆ, ಸೊ ಯಾವುದು ನಮಗೆ ಕೋಶೀಯವಾಗಿ ಹೊರೆಯಾಗುವುದಿಲ್ಲವೋ ಅಂತ ಯೋಜನೆಯನ್ನ ಮಾಡಬೇಕಾಗತ್ತೆ ಅಂತ ಹೇಳ್ತೀವಿ.
ಸೊ ಈ ತರದ ಒಂದು ವಿಕಸಿತ ಭಾರತದ ಬಗ್ಗೆ ಹೇಳ್ತಾರೆ. ಸೊ ಈ ತರದ ವಿಕಸಿತ ಭಾರತದ ಬಗ್ಗೆ ಹೇಳ್ತಾರೆ. ಸೊ ಈ ವಿಕಸಿತ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಗುರಿ ಏನು ಅಂತ ಕೇಳಿದಾಗ ಗುರಿ ಏನು ಹೇಳ್ತಿದ್ದಾರೆ? ಗುರಿ ನೋಡ್ರಿ, transform aspiration into achievement. So ಏನೇನು ನಮ್ಮಲ್ಲಿ ಒಂದು ಹುದುಗಿರುವಂತ ಒಂದು ಸೊ ಏನಂತ ಕರಿತೀವಿ, ಉಮೇದು ಅಂತ ಕರಿತೀವಿ ಅದಲ್ಲ, ಉಮೇದು ಅಥವಾ ಸೊ ನಮ್ಮಲ್ಲಿರುವಂತ ಒಂದು ಗುರಿ ಅದೇನಾಗಬೇಕು, ಅದು ನಮಗೆ ಅಚೀವ್ಮೆಂಟ್ ಆಗಿ ಬದಲಾವಣೆ ಆಗಬೇಕು. ಆ ಗುರಿಯನ್ನ ನಾವು ಸಾಧಿಸೋದಕ್ಕಾಗಬೇಕು ಅಂತ ಹೇಳ್ತೀವಿ. ಅದಲ್ಲದೆ ನಮ್ಮಲ್ಲಿರುವಂಥ ಸಾಮರ್ಥ್ಯ ಕೂಡ ಏನಾಗಬೇಕು ಅಂತ ಹೇಳ್ತಾರೆ, ಪೊಟೆನ್ಷಿಯಲ್. ಈ ಸಾಮರ್ಥ್ಯ ಇದೇನಾಗಬೇಕು, ನಮ್ಮ ಪರ್ಫಾರ್ಮೆನ್ಸ್ ಅಲ್ಲಿ ಕಾಣಬೇಕು, ನಾವು ನಿರ್ವಹಣೆ ಮಾಡೋದಕ್ಕಾಗಬೇಕು ಅಂತ ಹೇಳ್ತಾರೆ. ಸೊ ಇದನ್ನ ತೋರ್ಸೋದಕ್ಕಾಗಬೇಕು ಅಂತ ಹೇಳ್ತಾರೆ. ಸೊ ಈ ತರದ ಒಂದು ಗುರಿಯನ್ನ ಹೊಂದಬೇಕು ಅಂತ ಹೇಳ್ತಾರೆ. ಆ ಗುರಿಯನ್ನ ಹೊಂದೋದಕ್ಕೆ ಏನೇನ್ ಬೇಕು ಅಂತ ಹೇಳ್ತಾರೆ, ಸ್ಟೆಬಿಲಿಟಿ ಇರಬೇಕು ಅಂತ ಹೇಳ್ತಾರೆ, ಸ್ಥಿರತೆ, ಓಕೆ, ಫಿಸ್ಕಲ್ ಡಿಸಿಪ್ಲಿನ್ ಇರಬೇಕು, ಕೋಶೀಯ ಶಿಸ್ತಿರಬೇಕು ಅಂತ ಹೇಳ್ತಾರೆ, ಕೋಶೀಯ ಶಿಸ್ತು. ಅದೇ ರೀತಿಯಲ್ಲಿ ಮಾಡರೇಟ್ ಇನ್ಫ್ಲೇಷನ್, ಹಣದುಬ್ಬರವನ್ನ ನಾವೇನ್ ಮಾಡಬೇಕು, ಸೊ ಇದು ನಿಯಂತ್ರಿತವಾದಂಥ ಹಣದುಬ್ಬರ ಇರಬೇಕು ಅಂತ ಹೇಳ್ತಾರೆ. ಅದಲ್ಲದೆ ಸಸ್ಟೈನ್ಡ್ ಗ್ರೋತ್ ಅಥವಾ ಸುಸ್ಥಿರವಾದಂತಹ ಬೆಳವಣಿಗೆ ಇರಬೇಕು ಅಂತ ಹೇಳ್ತಾರೆ. ಸೊ ಇದೆಲ್ಲ ಇದ್ದಾಗ ನಮ್ಗೇನಾಗುತ್ತೆ, ವಿಕಸಿತ ಭಾರತದ ಗುರಿಯನ್ನ ನಾವು ರೀಚ್ ಮಾಡೋದಕ್ಕಾಗತ್ತೆ ಅಂತ ಹೇಳ್ತಾರೆ. ಸೊ ಈಗ ಸಿಂಪಲ್ ಆಗಿ ಹೇಳ್ತೀನಿ ನಾನು ನಾನು ಸಿಂಪಲ್ ಆಗಿ ಯಾವ ಥರ ಹೇಳ್ತಿದ್ದೀನಿ ಅಂತ ಹೇಳಿ ಇದನ್ನ ಅಬ್ಸರ್ವ್ ಮಾಡ್ರಿ. ಸೊ ಇದಕ್ಕಿಂತ ಹಿಂದೆ ಎರಡು ವರ್ಷದ ಹಿಂದೆ ನೀವೇನಾದರೂ ಎಕನಾಮಿಕ್ ಸರ್ವೆನ ನೋಡೋದಕ್ಕೋದ್ರೆ ಅಲ್ಲೊಂದು ಪರ್ಟಿಕ್ಯುಲರ್ ಆದಂಥ ಕಾನ್ಸೆಪ್ಟ್ ಬಂದಿತ್ತು. ಅಲ್ಲೇನಿತ್ತು, government intervention hurts more than it helps ಅಂತ ಹೇಳಿತ್ತು. ಅಂದ್ರೆ ಅರ್ಥ ಏನು, ಸರ್ಕಾರ ಪದೇ ಪದೇ ಮಧ್ಯಪ್ರವೇಶಿಸುವುದು ಜನರಿಗೆ ಅಪಾಯಕಾರಿಯೇ ಹೊರತು ಅವರಿಗೆ ಹೆಲ್ಪ್ ಮಾಡಲ್ಲ ಅಂತ ಹೇಳ್ಕೊಂಡು. ಇದನ್ನ ನಾನು ನಿಮ್ಗೆ ಏನ್ ಮಾಡ್ತೀನಿ, ಒಂದು ಸಿಂಪಲ್ ಆದಂಥ ಸ್ಟೋರಿಯ ಮೂಲಕ ಹೇಳ್ತೀನಿ. ಸ್ಟೋರಿ ಏನಪ್ಪಾ ಅಂತ ಕೇಳಿದಾಗ, ನಿಮ್ಮ ಮನೇಲಿ ಒಂದು ಚಿಕ್ಕ ಮಗು ಇದೆ. ಈ ಚಿಕ್ಕ ಮಗು ನಡೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾಗ್ಲೆಲ್ಲ ನೀವೇನಾದ್ರೂ ಅದನ್ನ ಎತ್ಕೊಂಡ್ರೆ ಆ ಮಗು ನಡೆಯೋದಕ್ಕೆ ಸ್ಟಾರ್ಟ್ ಮಾಡುತ್ತಾ? ಆ ಚಿಕ್ಕ ಮಗು ಯಾವಾಗ ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆಯೋ ಆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ ಕೂಡಲೇ ನೀವು ಎತ್ಕೋತಿದ್ದೀರ, ಆವಾಗ ಆ ಚಿಕ್ಕ ಮಗು ನಡೆಯೋದಕ್ಕೆ ಸಾಧ್ಯನಾ? ಸೊ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಚಿಕ್ಕ ಮಗುಗೆ ನಡೆಯೋದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಸೊ ಅದು ಪದೇ ಪದೇ ಬಿದ್ದು ಎದ್ದು ಅದು ಕಲಿಬೇಕು ಅದಲ್ಲ ನಡೆಯೋದನ್ನ. ಸೊ ಅದನ್ನ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ಹೇಳ್ತಿರೋದೇನು, ಪದೇ ಪದೇ ಸರ್ಕಾರ ಮಧ್ಯಪ್ರವೇಶ ಮಾಡುವಂತ ಯಾವ್ದಾದ್ರು ಕೆಲಸ ಇದ್ರೆ ಆ ವಲಯವನ್ನ ಇಂಪ್ರೂವ್ ಆಗೋದಕ್ಕೆ ಅದು ಬಿಡಲ್ಲ. ಸೊ ಅದಕ್ಕಾಗಿ ಏನ್ ಹೇಳ್ತೀವಿ, ನಿಮ್ಗೆ ಏನಾದ್ರೂ ಸಾಮರ್ಥ್ಯ ಇದ್ರೆ ಅದನ್ನ ನೀವು ಪರ್ಫಾರ್ಮೆನ್ಸ್ ಅಲ್ಲಿ ತೋರಿಸ್ಬೇಕು. ಸೊ ಅದಕ್ಕೆ ನಾವೇನ್ ಮಾಡ್ಬೋದು, ಸರ್ಕಾರ ಸ್ಥಿರತೆಯನ್ನ ನೀಡ್ಕೊಡ್ಬೋದು. ಸೊ ಕೋಶೀಯ ಒಂದು ಶಿಸ್ತನ್ನ ತಾನು ಕಾಪಾಡ್ಬೋದು. ಇನ್ಫ್ಲೇಷನ್ ಹಣದುಬ್ಬರ ಏನಿದೆ ಇದನ್ನ ಒಂದು ಲೆವೆಲ್ಗೆ ಕಂಟ್ರೋಲ್ ಮಾಡ್ಬೋದು, ಅಥವಾ ಸುಸ್ಥಿರ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಯೋಜನೆಗಳನ್ನ ತರ್ಬೋದು. ಸೊ ಈ ತರದನ್ನ ತರೋದಕ್ಕೆ ಟ್ರೈ ಮಾಡುತ್ತೆ. ಸೊ ಇದು ಗುರಿ ಏನು ಅಂತ. ಸೊ ಈ ಬಜೆಟ್ ಅನ್ನ ಏನಂತ ಹೆಸರಿಸಿದ್ದಾರೆ ಇವರು? ಸೊ ಇವರು ಏನ್ ಹೇಳ್ತಾರೆ ಇದಕ್ಕೆ, ಯುವ ಶಕ್ತಿ ಡ್ರಿವನ್ ಬಜೆಟ್ ಅಂತ ಕರೀತಾರೆ.
ಸಾರಿ ಯುವಶಕ್ತಿ ಡ್ರಿವನ್ ಬಜೆಟ್ ಅಂತ ಕರಿತಾರೆ. ಏನಿದ್ರ ಅರ್ಥ ಯುವಶಕ್ತಿ ಡ್ರಿವನ್ ಬಜೆಟ್ ಅಂದ್ರೆ? ಸೊ ಯುವಶಕ್ತಿ ಡ್ರಿವನ್ ಬಜೆಟ್ ಅಂತಂದಾಗ ಸೊ ಇಲ್ಲಿ ಸೊ ಇವ್ರೇನ್ ಹೇಳ್ತಾರೆ, ನಮ್ಮ ಯುವಕರ ಶಕ್ತಿಯಿಂದಾಗಿ ಈ ತರದ ಒಂದು ಬಜೆಟ್ ಅಥವಾ ಈ ಒಂದು ಬಜೆಟ್ ಏನರ ಬಗ್ಗೆ ಹೈಲೈಟ್ ಮಾಡ್ತಿದ್ದಾರೆ ಅಂದ್ರೆ ಯುವಶಕ್ತಿ ಏನಿದೆಯೋ ಸೊ ಯುವಶಕ್ತಿಯಿಂದಾಗಿ ನಮ್ಗೆ ಏನಾಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಮುಂದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಗವರ್ಮೆಂಟ್ ಇದಕ್ಕಾಗಿ ಏನ್ ಸಂಕಲ್ಪ ಮಾಡ್ಕೊಂಡಿದೆ, ಸಂಕಲ್ಪ ಏನ್ ಮಾಡ್ಕೊಂಡಿದೆ ಅಂತ ಕೇಳಿದಾಗ ಸೊ ಎಸ್ ಈ ಸಂಕಲ್ಪ ಏನೇನು ಅಂತ ಕೇಳಿದಾಗ ಒಂದು ಬಡವರ ಸಲುವಾಗಿ, ಬಡವರಿಗೆ ಸಂಬಂಧಪಟ್ಟ ಹಾಗೆ, ಅದೇ ರೀತಿಯಲ್ಲಿ ಅಂಡರ್ ಪ್ರಿವಿಲೇಜ್ಡ್, ಸೊ ಅಂದ್ರೆ ಯಾರಿಗೆ ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ಳೋದಕ್ಕಾಗಲ್ವೋ ಸೊ ಅಂಥವರಿಗಾಗಿ, ಅದೇ ರೀತಿಯಲ್ಲಿ ಡಿಸ್ಅಡ್ವಾಂಟೇಜ್ಡ್, ಸೊ ಯಾರಿಗೆ ಈ ಸೌಲಭ್ಯಗಳು ಸಿಗದಿರುವುದು ಅಂಥವ್ರಿಗೆ ಹೇಳ್ತಿದ್ರು. ಸೌಲಭ್ಯಗಳು ಸಿಗದಿರುವಂಥವರಿಗೆ ಅವರ ಅವರನ್ನ ಫೋಕಸ್ ಆಗಿಟ್ಕೊಂಡು ಸಿಗದಿರುವಂಥವರಿಗೆ, ಓಕೆ, ಇವರನ್ನ ಫೋಕಸ್ ಆಗಿಟ್ಕೊಂಡು ನಾವೇನ್ ಮಾಡ್ತೀವಿ ಅಂತ ಹೇಳ್ತಿದ್ರೆ ಈ ಯುವಶಕ್ತಿ ಡ್ರಿವನ್ ಬಜೆಟ್ ಅನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಇವರು ಯುವಶಕ್ತಿಯನ್ನ ಹೇಳ್ತಾ ಹೇಳ್ತಾ ಇಲ್ಲಿ ಏನ್ ಮಾಡ್ತಾರೆ, ಮೂರು ಕರ್ತವ್ಯಗಳ ಬಗ್ಗೆ ಮಾತಾಡ್ತಾರೆ. ಸೊ ಮೂರು ಕರ್ತವ್ಯಗಳು ಯಾವ್ದದು ಮೂರು ಕರ್ತವ್ಯ ಅಂತ ಕೇಳಿದಾಗ ಮೊದಲನೇ ಕರ್ತವ್ಯ accelerate and sustain economic growth. So ಇಲ್ಲೇನ್ ಮಾಡಬೇಕು, ವೇಗವಾದಂಥ ಮತ್ತು ಸುಸ್ಥಿರವಾದಂಥ ಆರ್ಥಿಕ ಬೆಳವಣಿಗೆಯನ್ನ ಹೊಂದಿರಬೇಕು. ಆರ್ಥಿಕ ಬೆಳವಣಿಗೆ ಏನಾಗಿರ್ಬೇಕು, ವೇಗವಾಗಿರ್ಬೇಕು, ಅದರ ಜೊತೆಯಲ್ಲಿ ಸುಸ್ಥಿರ ಕೂಡ ಆಗಿರ್ಬೇಕು. ಹಾಗಾದ್ರೆ ಅದನ್ನ ಮಾಡೋದಕ್ಕೆ ಏನೇನ್ ಮಾಡ್ಬೋದು ಅಂತ ಕೇಳ್ತಾರೆ, enhancing productivity and competition competitiveness. So ಇಲ್ಲಿ ಏನ್ ಮಾಡ್ತೀರಾ, ಉತ್ಪಾದಕತೆಯನ್ನ ಹೆಚ್ಚಳ ಮಾಡೋಣ ಅಂತ ಹೇಳ್ತಾರೆ. ಉತ್ಪಾದಕತೆ ಹೆಚ್ಚಳ ಆಗ್ಬೇಕು, ಸ್ಪರ್ಧೆ, ನಾವು ಬೇರೆ ದೇಶದ ಕಂಪನಿಗಳಿಗೂ ಕೂಡ ಸ್ಪರ್ಧೆ ಕೊಡುವ ಲೆವೆಲ್ಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಅದೇ ರೀತಿಯಲ್ಲಿ building resilience to volatile global dynamics. So ಈಗ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನೀವೇನಾದರೂ ಜಾಗತಿಕ ಮಟ್ಟದಲ್ಲಿ ನೋಡ್ತಾ ಇದ್ರೆ ಪ್ರತಿದಿನ ನಿಮ್ಗೆ ಏನಾಗ್ತದೆ, ಏರಿಳಿತಗಳು ಬಹಳ ಜಾಸ್ತಿ ಕಾಣ್ತದೆ. ಫಾರ್ ಎಕ್ಸಾಂಪಲ್ ಟ್ರಂಪ್ ಅವ್ರು ಏನ್ ಹೇಳ್ತಾರೆ, ಗ್ರೀನ್ಲ್ಯಾಂಡ್ ಅನ್ನ ನಾನು ಪರ್ಚೇಸ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಇಷ್ಟು ದಿನ ತನಕ ಯು ಎಸ್ ಎಯ ಪರವಾಗಿ ಇದ್ದಂಥ ಯುರೋಪಿಯನ್ ಯೂನಿಯನ್ ಸಡನ್ ಆಗಿ ಚೇಂಜ್ ಮಾಡುತ್ತೆ. ಭಾರತದ ಜೊತೆಯಲ್ಲಿ ಮದರ್ ಆಫ್ ಆಲ್ ಡೀಲ್ಸ್ ಅನ್ನುವಂಥ ಒಂದು ಡೀಲ್ಸ್ ಅನ್ನ ಎಂ ಒ ಯು ಅನ್ನ ಸೈನ್ ಮಾಡುತ್ತೆ. ಸೊ ಈ ಥರದೆಲ್ಲ ನೀವು ಅಬ್ಸರ್ವ್ ಮಾಡ್ತಿದ್ರು ಹೌದಲ್ವ? ಅಂದ್ರೆ ಏನ್ ಹೇಳ್ತಿದ್ವಿ, ಗ್ಲೋಬಲ್ ಡೈನಮಿಕ್ಸ್ ಪದೇ ಪದೇ ಚೇಂಜ್ ಆಗ್ತಿದೆ. ಈ ಪವರ್ ಯಾರ ಕಡೆ ಶಿಫ್ಟ್ ಆಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅಷ್ಟು ಅಸ್ಥಿರವಾದಂಥ ಸಂಬಂಧಗಳು, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಾವು ಈ ಸಂದರ್ಭದಲ್ಲಿ ನೋಡ್ತಾ ಇದೀವಿ. ಸೊ ಅಂತಹ ಸಂದರ್ಭದಲ್ಲಿ ಭಾರತ ಏನಾಗಿರ್ಬೇಕು, ಭಾರತ ಸೊ ರೆಡಿ ಆಗಿರ್ಬೇಕು. ಅದು ಏನೇ ಜಾಗತಿಕ ಮಟ್ಟದಲ್ಲಿ ಆದ್ರೂ ಕೂಡ ಭಾರತದ ಒಳಗಡೆ ಸ್ಥಿರತೆ ಇರಬೇಕು ಅಂತ ಹೇಳ್ತೀವಿ. ಅದನ್ನ ಮೊದಲನೇ ಕರ್ತವ್ಯ ಅಂತ ಹೇಳ್ತೀವಿ. ಸೆಕೆಂಡ್ ಕರ್ತವ್ಯ, ಎರಡನೇ ಕರ್ತವ್ಯ ಏನು? ಎರಡನೇ ಕರ್ತವ್ಯವನ್ನು ಹೇಳಿದಾಗ ಇವ್ರು ಏನ್ ಹೇಳ್ತಿದ್ರೆ, fulfil aspirations of our people. ನಮ್ಮ ಜನರ ಎಲ್ಲ ಧ್ಯೇಯೋದ್ದೇಶಗಳು ಅಥವಾ ಅವ್ರದ್ದು ಏನಾದ್ರೂ ಕನಸುಗಳಿದ್ರೆ ಆ ಕನಸುಗಳನ್ನ ಈಡೇರಿಸೋದು, ಕನಸುಗಳನ್ನ ಈಡೇರಿಸುವಂಥದ್ದು. ಸೊ ಅದನ್ನ ಎರಡನೇದು ಅಂತ ಹೇಳ್ತೀವಿ.
ಸಾರಿ, ಸೊ ಅದನ್ನ ಎರಡನೇದು ಅಂತ ಹೇಳ್ತಾರೆ, fulfil aspirations of our people. ಅದನ್ನ ಹೇಗೆ ಮಾಡೋದು? ಜನರ ಒಂದು ದಕ್ಷತೆಯನ್ನು ಹೆಚ್ಚು ಮಾಡೋದು. ಅದು ಯಾವ ರೀತಿಯಲ್ಲಾಗಿರ್ಬೋದು, ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು, ಸೊ ಒಳ್ಳೆಯ ಕೌಶಲ್ಯವನ್ನು ಕೊಟ್ಟು, ಈ ಥರದನ್ನು ಮಾಡೋದ್ರ ಮೂಲಕ. ಸೊ ಅದನ್ನ ಏನು ಕರಿತೀವಿ? Build people's capacity. ಇನ್ನು ಮೂರನೇದು, making them strong partners in India's path to prosperity. Bharat ಏನು ವಿಕಸಿತ ಆಗೋದಕ್ಕೆ ಹೋಗ್ತಾ ಇದೆ, ಸಂಪತ್ತನ್ನು ಹೆಚ್ಚೆಚ್ಚಾಗಿ ಪಡೆಯೋದಕ್ಕೆ ಹೋಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇವರೆಲ್ಲ ಏನಾಗಬೇಕು, ಏನು ಜನರಿದಾರೋ ಎಲ್ಲ ಆಸ್ಪಿರೇಷನ್ಸ್ ಅನ್ನ ಫುಲ್ಫಿಲ್ ಮಾಡ್ಕೊಂಡಿರುವಂಥ ಜನ ಇವರೇನಾಗಿರ್ಬೇಕು, ಭಾರತದ ಪಾರ್ಟ್ನರ್ ಥರ ಕೆಲಸ ಮಾಡಬೇಕು, ಸ್ಟ್ರಾಂಗ್ ಪಾರ್ಟ್ನರ್ ಆಗಿ ಕೆಲಸ ಮಾಡಬೇಕು. ಸೊ ಅದು ಏನು ಎರಡನೇ ಕರ್ತವ್ಯ ಅಂತ ಕರಿತೀವಿ. ಇನ್ನು ಮೂರನೇ ಕರ್ತವ್ಯ ಅಂತ ನಾವೇನು ಹೇಳ್ತಿದ್ವಿ? ವಿಷನ್ ಆಫ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಎಲ್ಲರ ಜೊತೆ ಎಲ್ಲರ ಅಭಿವೃದ್ಧಿಗಾಗಿ ಕೆಲಸ ಮಾಡುವಂತ ಒಂದು ದೃಷ್ಟಿಕೋನವನ್ನು ಹೇಳ್ತೀವಿ. ಓಕೆ, ಸಾರಿ, ಒಂದು ನಿಮಿಷ. ಓಕೆ, ಸಾರಿ, ಹಾಂ, ಎಸ್. ಸೊ ಅದೇನು ಮೂರನೇ ಕರ್ತವ್ಯ. ಮೂರನೇ ಕರ್ತವ್ಯ ಏನು? ವಿಷನ್ ಆಫ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಕರಿತೀವಿ. ಸೊ ಇಲ್ಲಿ ಎಲ್ಲ ಕುಟುಂಬದವರಾಗಿರ್ಬೋದು ಅಥವಾ ಯಾವುದೇ ಸ ಒಂದು ಸಾರಿ ಓಕೆ ಯಾವುದೇ ಒಂದು ಸೊ ಕಮ್ಯುನಿಟಿಗೆ ಅಥವಾ ಸಮಾಜಕ್ಕೆ ಸೇರಿರ್ಬೋದು, ಅವರೆಲ್ಲರನ್ನ ಒಳಗೊಂಡಂಥ ಒಂದು ಅಭಿವೃದ್ಧಿಯ ಬಗ್ಗೆ ಮಾತಾಡ್ತೀವಿ. ಸೊ ಅದು ಮೂರನೇ ಕರ್ತವ್ಯ ಅಂತ ಕರಿತೀವಿ. ಈಗ ಈ ಎಲ್ಲ ಕರ್ತವ್ಯದ ಬಗ್ಗೆ ಯಾಕೆ ಮಾತಾಡಿದ್ರು ಅಂತ ಕೇಳಿದಾಗ, ಈ ಸಲ ನಾವೇನು ಮಾಡಿದೀವಿ, ನಾವು ನಮ್ಮ ಈ ಭವನವನ್ನ ಹೆಸರನ್ನ ಚೇಂಜ್ ಮಾಡಿದೀವಿ. ಏನಂತ ಕರೆದಿದ್ದೀವಿ? ಕರ್ತವ್ಯ ಭವನ ಅಂತ ಕರೆದಿದ್ದೀವಿ. ಕರ್ತವ್ಯ ಭವನದಲ್ಲಿ ಇರೋದ್ರಿಂದಾಗಿ ನಾವು ಈ ಮೂರು ಕರ್ತವ್ಯಗಳನ್ನ ನಿರ್ವಹಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಕರ್ತವ್ಯ ಭವನದಲ್ಲಿ ಇರೋದ್ರಿಂದಾಗಿ ಈ ಮೂರು ಕರ್ತವ್ಯಗಳನ್ನ ನಾವೇನ್ ಮಾಡಬೇಕು, ಮಾಡಬೇಕು ಅನ್ನುವಂಥ ಕೆಲವೊಂದು ಇದರಲ್ಲಿ ಹೇಳ್ತೀವಿ. ಸೊ ನೆಕ್ಸ್ಟ್ ಬರೋಣ. ಸೊ ಗವರ್ಮೆಂಟ್ನ ಸಂಕಲ್ಪ. ಸೊ ಇದನ್ನೇ ನಾವೇನಾದ್ರೂ ಕನ್ನಡದಲ್ಲಿ ನೋಡೋದಕ್ಕೆ ಹೋದ್ರೆ ಯುವಶಕ್ತಿ ಮತ್ತು ಮೂರು ಕರ್ತವ್ಯಗಳು ಅಂತ ಏನನ್ನ ಹೇಳಿದ್ವಿ. ಒಂದು, ವೇಗವಾದ ಸುಸ್ಥಿರವಾದ ಆರ್ಥಿಕ ಬೆಳವಣಿಗೆಯನ್ನು ಹೊಂದೋದನ್ನು ಹೇಳಿದ್ವಿ. ನಮ್ಮ ಜನರ ಆಶೋತ್ತರಗಳನ್ನು ಈಡೇರಿಸುವುದನ್ನು ಹೇಳಿದ್ವಿ. ಅದರ ಜೊತೆಯಲ್ಲಿ ಎಲ್ಲರ ಜೊತೆ ಎಲ್ಲರ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ಕಾರ್ಯನಿರ್ವಹಿಸುವುದು. ಓಕೆ, ಸೊ ಇವು ಮೂರರ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ತೀವಿ. ಸೊ ನೆಕ್ಸ್ಟ್, ಹಾಗಾದರೆ ಸಾರಿ, ಭಾಳ ಕಷ್ಟ ಆಗ್ತದೆ. ಸೊ ಅದಕ್ಕಾಗಿ ಇವತ್ತಿನ ಸೆಷನನ್ನು ಇಲ್ಲಿಗೆ ಎಂಡ್ ಮಾಡೋಣ. ನಾಳೆ ಸೆಷನ್ನಲ್ಲಿ ಅಥವಾ ನೆಕ್ಸ್ಟ್ ಸೆಷನ್ ಏನಿರುತ್ತೆ ಆ ಸೆಷನ್ನಲ್ಲಿ ಏನು ಮಾಡೋಣ, ಸೊ ಮುಂದಿನ ಡಿಸ್ಕಷನನ್ನು ಕಂಟಿನ್ಯೂ ಮಾಡೋಣ. ಓಕೆ, ಸೊ ಮುಂದಿನ ಪ್ರ ಸೊ ಕಾನ್ಸೆಪ್ಟ್ಗಳ ಬಗ್ಗೆ ಚರ್ಚೆ ಮಾಡೋಣ. ಸೊ ಜಾಯಿನ್ ಆಗಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಸಾರಿ, ಮಧ್ಯದಲ್ಲೇ ನಿಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಬೇಜಾರಾಗಬೇಡ್ರಿ. ಇಲ್ಲದೇ ಇದ್ರೆ ಜಾಸ್ತಿ ಕೆಮ್ಮ ನಿಮ್ಗೆ ಕೇಳುತ್ತೆ, ನಾನು ಮಾತಾಡಿರೋದು ಜಾಸ್ತಿ ಕೇಳಲ್ಲ, ಅದಕ್ಕಾಗಿ. ಸೊ ಇಲ್ಲಿಗೆ ಇವತ್ತಿನ ಸೆಷನನ್ನು ಸ್ಟಾ ಸೊ ಎಂಡ್ ಮಾಡೋಣ. ನೆಕ್ಸ್ಟ್ ಸೆಷನನ್ನು ನೆಕ್ಸ್ಟ್ ಸೆಷನ್ನಲ್ಲಿ ಇದಕ್ಕಿಂತ ಮುನ್ನ ಡಿಸ್ಕಸ್ ಮಾಡೋಣ. ಓಕೆ, thank you, ಧನ್ಯವಾದಗಳು ಜಾಯಿನ್ ಆಗಿದ್ದಕ್ಕೆ ಎಲ್ಲರಿಗೂ. ಸೊ ಈ ಒಂದು ವಿಡಿಯೋ ಸೀರೀಸ್ ನಿಮಗೆ ಇಷ್ಟ ಆಗ್ತದೆ, ಇಲ್ಲಿ ಈ ಒಂದು ಚಾನಲಲ್ಲಿ ನಿಮಗೆ ಚೆನ್ನಾಗಿರುವಂಥ ಕಂಟೆಂಟ್ ಸಿಗ್ತಾ ಇದೆ ಅಂತಂದರೆ ದಯವಿಟ್ಟು ಲೈಕ್ ಮಾಡಿರಿ ವಿಡಿಯೋಗೆ, ಅದೇ ರೀತಿಯಲ್ಲಿ ವಿಡಿಯೋಗಳನ್ನು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you, thank you for joining.